ಧಿಕ್ಕಾರ ಧಿಕ್ಕಾರ.
ಬಡವರ ದುಡ್ಡಲ್ಲಿ ಮೋಜು ಮಸ್ತಿ ಮಾಡುತ್ತಿರುವ ಆಡಳಿತ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದು ಮೇಲ್ನೋಟಕ್ಕೆ ಇಲ್ಲಿ ಅವ್ಯವಹಾರ ಆಗಿರ್ತಕ್ಕಂಥದ್ದು ಎಲ್ರಿಗೂ ಕಾಣಿಸ್ತಾ ಇದೆ. ಇದು ಇಲ್ಲಿರ್ತಕ್ಕಂಥ ಅಧ್ಯಕ್ಷರು, ಡೈರೆಕ್ಟ್ರು, ಸೆಕ್ರೆಟರಿ ಯಾರಿದ್ರು ಇದು ಅವರ ಆಕ್ಷನ್ ಮಾಡಿ ಬಗೆಹರಿಸ್ಬೇಕಾಗಿತ್ತು. ಅವ್ರು ಮಾಡಿಲ್ಲ ಅಂದ್ರೂ ಕೊನೆಗೆ ಇದು ಸರ್ಕಾರಿ ಸಂಸ್ಥೆ, ಸೊ ಸರ್ಕಾರಕ್ಕೆ ನ- ಅಧಿಕಾರ ಇದ್ದೇ ಇರ್ತದೆ. ನಾನು ಡಿ ಆರ್ ಸಿ ಅವ್ರ ಹತ್ರನೂ ಮಾತಾಡಿದ್ದೀನಿ. ಡಿ ಆರ್ ಸಿ ಅವರು ಕೇವಲ ಈಗ ಒಂದು ತಿಂಗಳಿಂದ ಬಂದಿದ್ದೀನಿ ಸರ್, ನಾನು ಬಂದು ಆಲ್ರೆಡಿ ಎರಡು ಸತಿ ಬಂದು ಹೋಗಿದ್ದೀನಿ, ಅಲ್ಲಿ ಸ್ವಲ್ಪ ನಮಗೂ ಕೋಆಪರೇಷನ್ ಇರಲಿಲ್ಲ ಅಂತ ಹೇಳಿದ್ದಾರೆ. ನೀವು ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಏನು ಕ್ರಿಮಿನಲ್ ಕೇಸಸ್ ಯಾರ್ಯಾರ ಮೇಲೆ ಫೈಲ್ ಮಾಡಬೇಕು, ಕ್ರಿಮಿನಲ್ ಕೇಸ್ಗಳನ್ನ ಫೈಲ್ ಮಾಡ್ಲಿಕ್ಕೆ ಏನು ಆಕ್ಷನ್ ಮಾಡಬೇಕು. ಇವತ್ತು ಸಿಮಿಲ್ದು ಎಲೆಕ್ಷನ್ ನಡೀತಾ ಇರೋದ್ರಿಂದ ಅಲ್ಲಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ ಅಷ್ಟೇ. ಅವ್ರಿಗೆ ನಾನು ಹೇಳಿ ನಾಳೆ ನಾಳಿದ್ರಲ್ಲಿ ಬಂದು ಇಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವ್ರನ್ನೆಲ್ಲ ಕಾನ್ಫಿಡೆನ್ಸ್ ತಗೊಂಡು ಇಮಿಡಿಯೇಟ್ ಆಗಿ ನೀವು ಕ್ರಿಮಿನಲ್ ಕೇಸ್ ಏನು ಫೈಲ್ ಆಗ್ಬೇಕು, ಕ್ರಿಮಿನಲ್ ಕೇಸ್ ಮಾಡೋದನ್ನ ಮಾಡಿ. ಸಿಕ್ಸ್ಟಿ ಫೈವ್ ಕೆಳಗೆ ಆಲ್ರೆಡಿ ಎನ್ಕ್ವೈರಿ ಮಾಡ್ಲಿಕ್ಕೆ ಇವಾಗ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ ಅಂತ ಡಿ ಸಿ ಅವರು ಹೇಳಿದ್ದಾರೆ ಅವ್ರಿಗೆ. ಅದು ತಗೊಂಡು ಯಾರ್ಯಾರಿಂದ ಯಾವ ವ್ಯವಹಾರ ಆಗಿದೆ, ಅವ್ರ ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ಳಿಕ್ಕೆ ಏನು ನಮಗೆ ಪ್ರಾವಿಷನ್ ಇದೆ, ಆಸ್ತಿಯನ್ನು ಮುಟ್ಗೋಲಾದ್ರೂ ಹಾಕೋಬೇಕು. ಹಾಕೊಂಡು ಯಾರ್ಯಾರು ಏನೇನು ತೊಂದರೆ ಇದೆ, ಅದು ಯಾರ್ಯಾರ್ದು ದುಡ್ಡು, ಪಿಗ್ಮಿ ದುಡ್ಡು ಫಸ್ಟ್ ನಮಗೆ ಅದನ್ನಾದರೂ ನೀವು ಬಗೆಹರಿಸ್ಬೇಕು ವಿತಿನ್ ಒನ್ ಮಂತ್. ಇಷ್ಟು ದಿನ ಬಾಡಿ ಬಗೆಹರ್ಸೋಕ್ಕಾಗಲಿಲ್ಲ, ಅದು ಬೇರೆ, ನಮಗೆ ಬಾಡಿ ಅದು ನಮ್ಮ ಸರ್ಕಾರದೊಳಗೆ ಬರೋದಿಲ್ಲ, ಅದು ಬೇರೆ. ಈಗ ನಮ್ಮ ಗೌರ್ಮೆಂಟ್ ಕಡೆಯಿಂದ ಆ್ಯಕ್ಟ್ ಒಳಗೆ ನಮ್ಗೆ ಏನೇನು ಪ್ರಾವಿಷನ್ ಇದೆ ಅದರಲ್ಲಿ ಇಮಿಡಿಯೇಟ್ ಆಗಿ ಆ್ಯಕ್ಟ್ ಮಾಡಿ ನಮ್ಮ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿ. ಮೊದಲನೇದು ಪಿಗ್ಮಿ ದುಡ್ಡು ಯಾವ್ದಿದೆ ಅದನ್ನು ಫಸ್ಟ್ ಕ್ಲಿಯರ್ ಮಾಡಬೇಕು. ನೆಕ್ಸ್ಟು ಇದರಿಂದ ಯಾರ್ಯಾರ ಕೈವಾಡ ಇದೆ ಅವ್ರ ಮೇಲೆಲ್ಲ ಕ್ರಿಮಿನಲ್ ಆಕ್ಷನ್ ಆಗಬೇಕು. ಅದನ್ನು ಪೊಲೀಸ್ ಇಲಾಖೆಯವರು ಇದ್ದಾರೆ, ಎಸ್ ಪಿ ಸಾಹೇಬ್ ಹತ್ರನೂ ಮಾತಾಡಿದ್ದೀವಿ. ಏನು ನಮ್ಮ ಕಡೆಯಿಂದ ಇನಿಷಿಯೇಟಿವ್ ಮಾಡ್ಬೋದು, ಗೌರ್ಮೆಂಟ್ ಕಡೆಯಿಂದ ನಾವು ಕೇಸ್ ಇನಿಷಿಯೇಟ್ ಮಾಡಿ ಅವ್ರನ್ನೆಲ್ಲರ ಮೇಲೂ ಆಕ್ಷನ್ ಮಾಡೋದು ಮಾಡ್ಸೇ ಮಾಡ್ತೀವಿ. ಅದ್ರ ನೆಕ್ಸ್ಟು ನೆಕ್ಸ್ಟ್ ಏನೇನು ಇಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಆಗಿದೆ ಅದ್ರ ಬಗ್ಗೆ ಆಡಿಟ್ ಮಾಡಿ, ಆಡಿಟ್ ಪ್ರಕಾರ ಏನು ಸೂಕ್ತ ಕ್ರಮ ವಹಿಸ್ಬೇಕು ವಹಿಸೇ ವಹಿಸ್ತೀವಿ. ಆದ್ರಿಂದ ದಯವಿಟ್ಟು ನೀವು ನಮಗೆ one month one one and half month time ಕೊಡಿ. ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ, ಅವ್ರಿಗೆ ಬಿಡಿ, ಅವ್ರದ್ದು ಬಿಡಿ.
ಸರ್, ಮತ್ತೆ ಟೈಮ್ ಕೊಡೋಕ್ಕಾಗಲ್ಲ ಸರ್.
ಈಗ ನಮ್ಮ ಇಲಾಖೆಯವರು ಇವತ್ತು ಅವ್ರು ಬರಬೇಕಾಗಿತ್ತು, ಬಟ್ ಡಿ ಆರ್ ಸಿ ಇದು ಸಿಮಲ್ ಎಲೆಕ್ಷನ್ ಇರೋದ್ರಿಂದ ಡಿ ಆರ್ ಸಿ ಆಗ್ತಿಲ್ಲ ಮಾತಾಡ.
ಡಿ ಆರ್ ಮಾತಾಡಿ.
ಅದಕ್ಕೆ ನಾನು ನಿಮ್ಗೆ ಮಾತಾಡ್ಬಿಡ್ಲಿ ಫಸ್ಟ್ ಅವ್ರ ಕಡೆಯಿಂದ ಅಂತ ಹೇಳಿ ನಿಮ್ಗೆ ಮಾತಾಡ್ತಾ ಇದ್ದೀನಿ. ಅವ್ರಿಗೆ ನಾಳೆ ನಾಡಿದ್ರಲ್ಲಿ ಬಂದು ನಿಮ್ಗೆ ನಿಮ್ಮನ್ನೆಲ್ಲ ಸೇರಿಸಿ ಮೀಟಿಂಗ್ ಮಾಡ್ಲಿಕ್ಕೆ ನಾನು ಹೇಳ್ತಾರೆ.
ಈ ಕೃಷಿದಾರರದ್ದು ಈ ಉಳಿತಾಯ ಖಾತೆದು ಮುಂಚಿತವಾಗಿ ಟಾಮ್ ಟಾಮ್ ಮಾಡಿ.
ಯಾರ್ಯಾರು ಇದ್ದೀರಿ ಇದೆಲ್ಲ ಎಲ್ಲಾರು ಎಲ್ಲ.
ನಮಸ್ಕಾರ, ನನ್ನ ಹೆಸರು ಶ್ರೀನಿಧಿ ಅಂತ. ಈ ಸೊಸೈಟಿ, ಕಲ್ಮನೆಯ ಸೊಸೈಟಿಯ ವಿಚಾರದಲ್ಲಿ ಬಹು ದೊಡ್ಡ ಹಗರಣ ಆಗಿದೆ. ಒಂದು ಟೋಟಲ್ ಅಧ್ಯಕ್ಷರು ಮತ್ತು ಎಲ್ಲ ಇವರು ಹೇಳೋದು ಅಂತಂದರೆ, ಟೋಟಲ್ ನಮಗೆ ಕನ್ಫರ್ಮ್ ಇಲ್ಲ, ಯಾವುದೇ ರೀತಿಯಿಂದ ಕನ್ಫರ್ಮ್ ವಿಚಾರ ಇಲ್ಲ. ಆದರೆ ಟೋಟಲ್ಲಾಗಿ ಆರು ಕೋಟಿ ಹಗರಣ ಆಗಿದೆ ಅಂತ ಹೇಳೋ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಪಿಗ್ಮಿದಾರರಾಗಿರ್ಬೋದು ಅಥವಾ ಎಫ್ ಡಿದಾರರಾಗಿರ್ಬೋದು ಅಥವಾ ಲೋನುದಾರರಾಗಿರ್ಬೋದು, ಎಲ್ಲದೂ ಸೇರಿದರೆ ಈ ವರ್ಷದಲ್ಲಿ ಆರು ಕೋಟಿ ಹಗರಣ ಆಗಿದೆ ಅಂತ ಹೇಳೋ ಒಂದು ವಿಚಾರ ಇದೆ. ಸೊ ನಾವು ಇವತ್ತು ಎಲ್ಲರೂ ಸೇರಿಕೊಂಡು ಅರೌಂಡ್ ಒಂದು ಇನ್ನೂರು ಜನ ಇವತ್ತು ಬಂದು ಸೇರಿಕೊಂಡಿದ್ರು. ನಾವು ಬಂದಿರೋದಲ್ದೇ ಪೊಲೀಸ್ ಪ್ರೊಟೆಕ್ಷನ್ ಅಂತೇಳಿ ಐವತ್ತರಿಂದ ಅರವತ್ತು ಜನ ಪೊಲೀಸು ಸಹ ಬಂದಿದ್ದರು. ನಾವು ಈಗಾಗಲೇ ಮೂರು ಸುತ್ತು ಇದೇ ಥರನೇ ಏನನ್ನ ಪ್ರತಿಭಟನೆಯನ್ನು ಮಾಡಿದ್ವಿ. ಬಟ್ ಮೂರು ಸುತ್ತು ಮಾಡಿದಾಗ್ಲೂ ಬರೀ ನಮ್ಮ ಇಲ್ಲಿ ಹೇಳಿ ಆಡಳಿತ ಮಂಡಳಿಯವರು ಮಾತ್ರ ಇದಕ್ಕೆ ಸಮಂಜಸವಾಗಿ ಒಂದಿಷ್ಟು ಆನ್ಸರ್ಗಳನ್ನು ಕೊಟ್ಟಿದ್ರು ಬಿಟ್ಟರೆ ಮತ್ತು ಯಾವುದೇ ರೀತಿಯಂಥ ಮುಂದಿನ ಕ್ರಮಗಳನ್ನು ತಗೊಂಡಿರಲಿಲ್ಲ. ಯಾರೇ ಪಿಗ್ಮಿದಾರರಿಗಾಗಲಿ ಠೇವಣಿದಾರರಿಗಾಗಲಿ ಯಾರಿಗೂ ಸಹ ಇನ್ನೂ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಸೊ ಈಗ ನಾಲ್ಕನೇ ಸುತ್ತು ನಾವು ಮತ್ತೆ ಇದೇ ಥರನೇ ಬಂದು ಪತ್ರಿಕಾಗೋಷ್ಠಿಯವರನ್ನೆಲ್ಲ ಕರೆಸಿ, ಅದೇ ರೀತಿ ನಮ್ಮ ಯಾರು ಜನಪ್ರತಿನಿಧಿಗಳನ್ನೆಲ್ಲ ಕರೆಸಿ, ನಮ್ಮದೇ ಸ ಪಂಚಾಯಿತಿ ಅಧ್ಯಕ್ಷರಾಗಲಿ ಎಲ್ಲರನ್ನು ಕರೆಸಿ, ಎಲ್ಲರ ಎದುರುಗಡೆ ಸಮ್ಮುಖದಲ್ಲಿನೂ ಮತ್ತೂ ಒಂದು ಸುತ್ತು ಎ ಸಿ ಅವರಿಗೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಎ ಸಿ ಅವ್ರಿಗೆ ಮನವಿ ಮಾಡಿದ್ದೀವಿ ಅಂತೇಳಿ ಹೇಳಿ ಅದೇನೋ ಬಗೆಹರಿಯತ್ತೆ ಅಂತಲೇ ಇಲ್ಲ, ಯಾರಿಗೂ ಇನ್ನೂ ದುಡ್ಡು ಸಿಕ್ಕಿಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಹಗರಣ ಆಗಿರೋದು ಒಂದೆರಡು ರೂಪಾಯಿ ಅಲ್ಲ, ಒಂದೆರಡು ವರ್ಷದ್ದಲ್ಲ ಅಂತ ಅನ್ಸತ್ತೆ. ಬಟ್ ನಮಗಿನ್ನೂ ಕನ್ಫರ್ಮ್ ಇರ್ಬೋದು, ಮೂರು ವರ್ಷದ್ದು ನಾಲ್ಕು ವರ್ಷದಿಂದ ಇರ್ಬೋದು ಅಂತೇಳೋ ಒಂದು ವಿಚಾರ.
ನೂರು ವರ್ಷದ
ಬಟ್ ಆಡಿಟ್ ಆಗಿಲ್ಲ ಅಂತಾರೆ, ಆಡಿಟ್ ಆಗಿಲ್ಲ ನಾಳೆ ಬನ್ನಿ, ಆಡಿಟ್ ಆಗಿಲ್ಲ ಇನ್ನೊಂದು ತಿಂಗಳ ಬಿಟ್ಟು ಬನ್ನಿ, ಎಲ್ಲ ವಿಚಾರನೂ ಹೇಳೋದು ಅದನ್ನೇ. ಒಬ್ಬ ವ್ಯಕ್ತಿ ಮೇಲೆ ದೂಷಿಸ್ತಾರೆ ಅಂತಂದರೆ ಹಂಗಾರೆ ಇಡೀ ಆಡಳಿತ ಮಂಡಳಿ ಏನು ಮಾಡ್ತಾ ಇತ್ತು, ಯಾವ ಕೆಲಸವನ್ನು ಮಾಡ್ತಾ ಇತ್ತು ಹಾಗಾದ್ರೆ ಆಡಳಿತ ಮಂಡಳಿ? ಸುಮ್ಮನೆ ಏನೋ ಒಂದು ದಿನ ಒಂದೊಂದು ದಿನ ದಿನ ಕಳಿಸೋದು ಈಗಾಗಲೇ ಆಯಿತು. ಮೂರು ತಿಂಗಳಿಂದ ನಾವು ಇದನ್ನೇ ಕೇಳ್ತಾ ಇದ್ದೀವಿ. ನಾವು ಅಂತಲ್ಲ, ಅರೌಂಡ್ ಸಾವಿರದ ನಾನ್ನೂರು ಜನ ಇರುವಂತಹ ಅತಿ ದೊಡ್ಡ ಪಂಚ ನಮ್ಮ ಸೊಸೈಟಿ ಇದು.
ಪಂಚಾಯತ್
ಕರ್ನಾಟಕದಲ್ಲೇ ಎರಡನೇ ಸೊಸೈಟಿ, ಉತ್ತಮವಾದ ಸೊಸೈಟಿ ಅಂತ ಒಂದು ಸೊಸೈಟಿ ಅಂತೇಳಿ ತಗೊಂಡಿರುವಂಥ ಕಲ್ಮನೆ ಸೊಸೈಟಿ ಅಂತ ಇದು ಮಾಡ್ಕೊಂಡಿರುವಂಥದ್ದು ಒಂದು ಪ್ರಶಂಸೆಯ ವಿಚಾರ.
ಕಲ್ಮನೆ ಸೊಸೈಟಿ.
ಅಲ್ಲದೆ ಪ್ರಶಸ್ತಿ ಕೂಡ ಸಿಕ್ಕಿದೆ ಈಗಾಗಲೇ ಕಳೆದ ದಿನಗಳಲ್ಲಿ. ನೂರು ವರ್ಷ ಇತಿಹಾಸ ಇರೋಂಥ ಸೊಸೈಟಿ ಇದು. ಇದೀಗ ಸಡನ್ನಾಗಿ ಆರು ಕೋಟಿ ರೂಪಾಯಿ ಹಗರಣ ಆಗ್ತಾ ಇದೆ ಅಂತಂದರೆ, ಆರು ಕೋಟಿ ರೂಪಾಯಿಗೆ ದಾಖಲಾತಿ ಸರಿಯಾಗಿಲ್ಲ ಅಂತಂದರೆ ಹಾಗಾದರೆ ಆಡಿಟ್ ಮಾಡಲಿಲ್ವಾ? ಏನಿದು ಹಾಗಾದರೆ? ಯಾರಿಗೆ ಕ್ವಶನ್ ಕೇಳಬೇಕು, ಯಾರಿಗೆ ಆನ್ಸರ್ ಕೇಳಬೇಕು, ಎಲ್ಲಿ ಸಿಗತ್ತೆ ನಮಗೆ? ನಮಗೆ ಹಾಗಾದರೆ ನ್ಯಾಯ ಸಿಗೋದೇ ಇಲ್ವಾ ಅಂತೇಳೋ ವಿಚಾರ ನಮಗೆ ಬೆಳಕಿಗೆ ಬರ್ತಾ ಇರೋಂಥದ್ದು. ಸೊ ನಾವೇನು ಮಾಡೋಕ್ಕಾಗ್ತಾ ಇಲ್ಲ.
ಮತ್ತು ಆಡಳಿತ ಮಂಡಳಿ ಎಲ್ಲ ವಿಚಾರಕ್ಕೂ ನಾನು ಎಸ್ಸು ನಾನು ಎಸ್ಸು ನಾವು ಕೊಡ್ತೀವಿ ಮಾಡ್ತೀವಿ ದಿನಾನ್ ಕಳಿಸಿದ್ರು ಬಿಟ್ಟರೆ ಮೂರು ತಿಂಗಳ ಇದೇ ರೀತಿ ಕಳೆದು ಹೋಗಿದೆ. ಈಗ ನಾವು ಪಾಪ ಇಲ್ಲಿ ಕಡು ಬಡವರು ಇರೋವಂಥದ್ದು, ಅಡಿಕೆ ಸುಲ್ಕೊಂಡು ಪಿಗ್ಮಿದಾರರು ಪಿಗ್ಮಿದಾರರು ಮಾಡಿರೋಂಥದ್ದು ಏನೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ವಾರದಲ್ಲಿ ಸಾವಿರ ರೂಪಾಯಿ ಕಟ್ತೀನಪ್ಪ ನಾನು ಸೊಸೈಟಿ ಕಟ್ಕೊಂಡ್ಬಿಡ್ತೀನಿ, ನಾಳೆ ದಿನ ನಾನು ಇಸ್ಕೊಬೋದು ಸೊಸೈಟಿಯಲ್ಲಿ, ಆರಾಮಾಗಿ ಬೇಗ ಕೊಡ್ತಾರೆ, ನಮಗೆ ರಿಟರ್ನ್ ಪಟ್ಟಂತೆ ಸಿಗ್ತದೆ, ನಾಳೆ ಎಷ್ಟು ದೂರನೂ ಇಲ್ಲಲ್ಲ, ಫರ್ಲಾಂಗ್ ಕಿಲೋಮೀಟ್ರ್ಗಟ್ಟಲೆ ದೂರ ಅಷ್ಟೇ, ನಮಗೆ ಸಿಟಿಯವ್ರಿಗೆ ಹೋಗಬೇಕು ಅನ್ನೋ ನೆಸೆಸಿಟಿನೇ ಇಲ್ಲಲ್ಲ. ಸೊ ಪಿಗ್ಮಿದಾರರು ಎಲ್ಲರೂ ಅಷ್ಟೇ, ಅರೌಂಡ್ ಕಡು ಬಡವರು ಅರೌಂಡ್ ಅರೌಂಡ್ ಒಂದು ಎಂಟುನೂರು ಜನ ಪಿಗ್ಮಿದಾರರು ಇದ್ದಾರಂತೆ. ಎಲ್ಲರದು ಹೀಗೆ ಆಗಿದೆ ಅಂತ. ಎಂಟುನೂರು ಜನದ ಹಂಗಾರೆ ಅಮೌಂಟ್ ಎಲ್ಲಿ ಹೋಯ್ತು? ಒಂದೆರಡು ರೂಪಾಯಿನ ಕೋಟಿಗಟ್ಟಲೆ ಟೋಟಲ್ ಹೇಳೋದಾದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಪಿಗ್ ಬರೀ ಪಿಗ್ಮಿದಾರದ್ದು ಅಮೌಂಟ್ ಇದೆಯಂತೆ. ಆ ಅಮೌಂಟ್ ಇಲ್ಲ, ಈಗ ಎಲ್ಲೋ ಮಿಸ್ ಆಗಿದೆ. ಹಾಗಾದರೆ ಕಡು ಬಡವರು ಏನು ಮಾಡಬೇಕು? ಅಡಿಕೆ ಸುಲಿತಾರೆ, ಇಲ್ಲೆಲ್ಲ ಕೊನೆ ಕೊಯ್ಯಕ್ಕೆ ಹೋಗ್ತಾರೆ, ಹಿಂಗೆ ಸಣ್ಣ ಪುಟ್ಟ ಯಾವುದೇ ರೀತಿ ಅಂತ ಯಾರು ದೊಡ್ಡ ದುಡ್ಡಿದ್ದವ್ರು ಒಂದೇ ಅಲ್ಲ ಇಲ್ಲಿ ಈ ಸೊಸೈಟಿಲಿರೋರು, ಕಡು ಬಡವರು ಜಾಸ್ತಿನೇ ಇದ್ದಾರೆ, ಹೆಚ್ಚಾಗಿರೋದೇ ಕಡು ಬಡವರೇ. ಅವರಿಗೆ ನಮ್ಮದೇ ಸೊಸೈಟಿ, ನಮ್ಮ ಊರಿಂದು, ನಮ್ಮ ಬೆ ಜನಗಳು, ನಮ್ಮ ಜಾಗ, ನಮ್ಮ ಜನ ಅಂತೇಳಿ ನಾವು ಎಲ್ಲ ಯೋಚನೆ ಮಾಡಿ ಪಾಪ ಎಲ್ಲರೂ ವಿಚಾರ ಅದನ್ನೇ, ಎಲ್ಲರಿಗೂ ಬೇಸತ್ತು ಹೋಗಿದೆ, ಬೇಜಾರಾಗಿದೆ. ಇದೊಂದು ದೊಡ್ಡ ಹಗರಣ ಮಾಡಿ ಇದೇನು ಸ್ಕ್ಯಾಮ್ ಅಂತ ಹೇಳ್ತಾರಲ್ಲ, ಭಾರಿ ಮಾಡಿದ್ದಾರೆ. ಸೊ ಇದನ್ನು ದಯವಿಟ್ಟು ಯಾವ ಮನವಿ ಮಾಡೋಣ, ಎಲ್ಲರಿಗೂ ಎ ಸಿನೂ ಮನವಿ ಆಯಿತು, ಎಲ್ಲರಿಗೂ ಮನವಿ ಆಗಿದೆ. ಏನು ಮಾಡಿದ್ರು ಈ ಡಿ ಸಿ ಸಿ ಬ್ಯಾಂಕ್ ಆಗಲಿ ಅಥವಾ ಈ ಕಲ್ಮನೆ ಸೊಸೈಟಿಯವರಾಗಲಿ, ಆಡಳಿತ ಮಂಡಳಿಯವರಾಗಲಿ, ಅದಲ್ಲದೆ ಮೇಘರಾಜ್ ಅಂತೇಳಿ ಬರೀ ಅವನೊಬ್ಬನೇನಾ ಗೂಬೆ ಹಂಗಾದ್ರೆ? ಅವನೊಬ್ಬನೇನಾ ಮಾಡೋ ಕೆಲಸ? ಅವನೊಬ್ಬನೇ ಎಲ್ಲದನ್ನೂ ಮಾಡಿದ್ದಾರೆ? ಅಧ್ಯಕ್ಷರು ಶಾಮೀಲ್ ಇಲ್ವಾ ಇದಕ್ಕೆ? ಅಥವಾ ಆಡಳಿತ ಮಂಡಳಿ ಶಾಮೀಲ್ ಇಲ್ವಾ? ಡಿ ಸಿ ಸಿ ಬ್ಯಾಂಕ್ ಶಾಮೀಲ್ ಇಲ್ವಾ? ಎಲ್ಲರೂ ಇದ್ದಾರೆ ಶಾಮೀಲು. ಸೊ ಬಟ್ ಯಾವುದನ್ನು ಪ್ರಕರಣ ಆಗಿ ಹೊರಗಡೆ ಬರ್ತಾ ಇಲ್ಲ. ಕಂಪ್ಲೇಂಟು ಅದನ್ನು ಹೇಳ್ತೀನಿ ಸರ್, ಕಂಪ್ಲೇಂಟ್ ಕೊಡೋಕೆ ಹೋದರೆ, ಗ್ರಾಮಾಂತರ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಹೋದರೆ ಕಂಪ್ಲೇಂಟ್ ಹಂಗೆ ತೊಗೊಳಕ್ಕೆ ಬರೋದಿಲ್ಲಪ್ಪ, ನಾಳೆ ಬಾ, ನಾಡಿದ್ದು ಬಾ, ಎರಡು ವಾರ ಬಿಟ್ಟು ಬಾ ಅಂತೇಳಿ ಹಿಂಗೆ ದಿನ ಕಳಿಸಿದ್ದಾರೆ. ಬಿಟ್ಟರೆ ಯಾರಿಗೂ ಸಡನ್ನಾಗಿ ಸಮಂಜಸವಾಗಿ ಲೆಟ್ರೇಡ್ ಆಗಲಿ, ಕಂಪ್ಲೇಂಟ್ ಆಗಲಿ, ಮತ್ತೊಂದಾಗಲಿ ಮಾಡಲಿಲ್ಲ ಸರ್, ತಗೊಳ್ಳಿಲ್ಲ. ಏನು ಮಾಡ್ತೀರಾ ಇದಕ್ಕೆ? ಏನು ಮಾಡೋಕ್ಕಾಗ್ತಿಲ್ಲ, ನಮಗೆ ಆನ್ಸರೇ ಕೇಳ ಕೇಳೋಕ್ಕಾಗ್ತಿಲ್ಲ. ಬರೀ ಕತೆ ಹೇಳ್ತಿದ್ದಾರೆ ಬಿಟ್ಟರೆ ಪುಸ್ತಕದ ಬದನೆಕಾಯಿ ಹಿಡ್ಕೊಂಡು ಕೂತಿದ್ದಾರೆ ಕಣ್ರಿ. ಬರೀ ಏನು ಲೆಟ್ರಲ್ಲಿ ಬರ್ಕೊತಾರೆ, ನಾವು ಮಿಸ್ ಆಗಿದ್ದಾರೆ ಮೇಘರಾಜ್ ಅಂತ ಹೇಳೋರು, ಯಾರು ಸಿ ಒ ಆದವರು, ನಮ್ಮ ಕಾರ್ಯದರ್ಶಿ ಆದವರು ಮಿಸ್ ಆಗಿದ್ದಾರೆ, ಇಲ್ಲ ಒಂದು ತಿಂಗಳಾಯಿತು ಕಾಣೆಯಾಗಿದ್ದಾರೆ, ಊರಿಗೆ ಬರ್ತಿಲ್ಲ, ನಮ್ಮ ಇದರಲ್ಲೇ ಇಲ್ಲ, ಸೊಸೈಟಿಗೆ ಬರ್ತಾ ಇಲ್ಲ ಅಂತೇಳಿ ಸುಮ್ಮನೆ ಕಟ್ಟು ಕತೆಗಳನ್ನು ಹೇಳ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಯಂಥ ಸ ಸ್ಪಷ್ಟತೆ ಇಲ್ಲ. ಪಿಗ್ಮಿದಾರಿಗೂ ಹಣ ಇಲ್ಲ, ಎಫ್ ಡಿದಾರಿಗೂ ಹಣ ಇಲ್ಲ. ಎಷ್ಟು ದಿನ ಅಂತ ದಿನ ಬರೋದು ಇದೇ ಥರ. ನಾವು ಇವತ್ತು ಒಂದು ಪ್ರತಿಭಟನೆ ಪ್ರತಿಭಟನೆಯಾಗಿ ನೂರು ಇನ್ನೂರು ಜನ ಸೇರಿದ್ದಾರೆ. ಬಟ್ ದಿನ ಪ್ರತಿದಿನನೂ ಕೂಡ ಇದೇ ಕಳೆದ ಮೂರು ತಿಂಗಳಿಂದ ಪ್ರತಿ ದಿನನೂ ಒಬ್ಬರು ಇಬ್ಬರು ಐದು ಹತ್ತು ಜನ ಬರ್ತಾನೆ ಇದ್ದಾರೆ. ಇವರು ಆನ್ಸರ್ ಇಲ್ದೇನೆ, ಅಧ್ಯಕ್ಷರಿಲ್ಲ, ಅವರಿಲ್ಲ, ಇವರಿಲ್ಲ, ಬರೀ ಮಾತೆತ್ತಿದ್ರೆ ಸಿ ಒ ಇಲ್ಲ ಅನ್ನೋದು ಬಾಗಿಲು ಹಾಕ್ಕೊಂಡು ಹೊಂಟ್ಬಿಡೋದು ಅಷ್ಟೇ ಮಾಡ್ತಿರೋದು ಬಿಟ್ಟರೆ ಯಾವುದೇ ರೀತಿಯಂಥ ಯಾರಿಗೂ ದುಡ್ಡು ಅನ್ನೋ ವಿಚಾರದಲ್ಲಿ ಹಣ ಯಾರಿಗೂ ಇನ್ನೂ ಕೊಟ್ಟಿಲ್ಲ.
ಈಗ ಯಾರ ಕಣ್ಣಿಂದ ತಪ್ಪಿಸ್ಕೊಂಡ್ರು ಕೂಡ
ಮತ್ತೊಂದು, ಯಾರ ಕಣ್ಣಿಂದನೂ ತಪ್ಪಿಸ್ಕೊಂಡ್ರು ಕೂಡ ಈ ನಮ್ಮ ದೇವರು ಅಂತ ಹೇಳೋ ಮೇಲೊಬ್ಬ ನೋಡ್ತಾ ಇರ್ತಾನಲ್ಲ, ಅವನಿಂದ ಅಂತೂ ಕಣ್ಣಿಂದ ತಪ್ಸೋಕ್ಕಾಗಲ್ಲ. ಕಾನೂನು ವಿಚಾರಕ್ಕೆ ಹೋದ ಮೇಲೆ ಕಾನೂನಿಗೆ ಬದ್ಧ ಆಗಲೇಬೇಕು, ಯಾರೇ ಆಗಲಿ. ಅವನು ತಪ್ಪಿತಸ್ಥ ಆದವನು ಅವನಿಗೆ ಶಿಕ್ಷೆ ಆಗೇ ಆಗತ್ತೆ. ಅದು ಆಡಳಿತ ಮಂಡಳಿ, ಇಡೀ ಆಡಳಿತ ಮಂಡಳಿ ಆಗಿರ್ಬೋದು, ಅಥವಾ ಅವನೊಬ್ಬನೇ ವ್ಯಕ್ತಿ ಅಂತ ಹೇಳ್ತಾ ಇದ್ದಿಲ್ಲ, C O C O C O ಅಂತ ಹೇಳ್ತಾ ಇದ್ದೀರಲ್ಲ, ಆ ಒಬ್ಬನೇ ವ್ಯಕ್ತಿನಾದರೂ ಆಗಿರ್ಬೋದು. ಬಟ್
ಸೀರಿಯಲ್ ಆಗಿ ಎಷ್ಟು ಜನ ಜೈಲಿಗೆ ಹೋಗ್ಬೋದು ಅನ್ನೋದು ಮುಂದಿನ ದಿನಗಳಲ್ಲಿ?
ಅರೌಂಡ್ ನಮ್ಮ ಮುಂದಿನ ದಿನಗಳಲ್ಲಿ ನನ್ನ ನನಗನ್ಸೋ ಪ್ರಕಾರ ಆಡಳಿತ ಮಂಡಳಿ ಹನ್ನೊಂದು ಜನ ಇದ್ದಾರೆ, ಫೀಲ್ಡ್ ಆಫೀಸರ್ ಒಬ್ಬರಿದ್ದಾರೆ, ಡಿ ಸಿ ಸಿ ಬ್ಯಾಂಕಿನ ಫೀಲ್ಡ್ ಆಫೀಸರ್ ಅವರು ಒಬ್ಬರಿದ್ದಾರೆ, ಹನ್ನೆರಡು ಆಯಿತು. ಮತ್ತು ಮೇಘರಾಜು ಸಿ ಒ ಆದವನು, ಅಂದರೆ ಅವನು ಮೇಘರಾಜ್ ಅನ್ನೋ ಕಾರ್ಯದರ್ಶಿ, ಅವನು ಕೂಡ ಆಗ್ಬೋದು. ಟೋಟಲ್ ಮಿನಿಮಮ್ ಹದಿಮೂರು ಜನ ಅಂದ್ಕೊಳ್ಬೋದು. ಅದರಿಂದ ಮುಂದಿದೆ ಇನ್ನು ಹದಿಮೂರು ಹೋಗಿ ಐವತ್ತು ಜನನೂ ಆಗ್ಬೋದು ಅಂತೇಳಿ ಕಾನೂನು ದೃಷ್ಟಿಗೆ ಸರಿಯಾಗಿ ಬಾಗ್ದಾಗ ಆಗ್ಬೋದು, ಆಗತ್ತೆ, ಆ ಥರ ಆಗತ್ತೆ. ಐವತ್ತು ಜನಕ್ಕಿಂತ ಹೆಚ್ಚಾಗಿ ಜನ ಇದರಲ್ಲಿ ಶಾಮೀಲಾಗಿರ್ಬೋದು ಅಂತೇಳಿ ಅನಿಸುತ್ತೆ ನಮಗೆ ಅಂತೇಳಿ ಹೇಳ್ತೇನೆ.
ಸರ್, ಇವಾಗ ಇವತ್ತಿನ ದಿನ ಆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಲ್ಮನೆ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಇಲ್ಲಿ ಪ್ರತಿಭಟನೆ ಆಗಿದೆ.
ಹಾಂ,
ಆ, ಸಾರ್ವಜನಿಕರು ಮತ್ತು ಸಾರ್ವಜನಿಕರು ಅಂತಂದ್ರೆ ಇಲ್ಲಿ ಠೇವಣಿದಾರರು ಮತ್ತು ಪಿಗ್ಮಿದಾರರಿಂದ.
ಸಾರ್ವಜ ಠೇವಣಿದಾರರು. ಹ್ಞೂ ಹ್ಞೂ ಠೇವಣಿದಾರರು.
ವಿಷಯ ಏನು ಅನ್ನೋತ ಹೇಳ್ಕೊ ಹೇಳ್ಬೇಕು.
ಹಾಂ.
ಸರಿ, ಒಂದು ನಿಮಿಷ ಸರ್. ಇವತ್ತು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಲ್ಮನೆ ಇಲ್ಲಿ ಪ್ರತಿಭಟನೆ ಆಗಿದೆ ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ, ತಮ್ಮ ಹೆಸರು, ತಾವು ಏನ್ ಹೇಳಕ್ ಬಯಸಿದ್ದೀರಿ?
ಹ್ಞೂ ನಾವು ಇವತ್ತು ಕಲ್ಮನೆ, ಶಿವಮೊಗ್ಗ ಜಿಲ್ಲೆಯ ಕಲ್ಮನೆ, ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇಲ್ಲಿವರೆಗೂ ಒಳ್ಳೆ ರೀತಿಯಲ್ಲೇ ನಡೀತಾ ಇತ್ತು.
ಹ್ಮ್
ಆದರೆ ಈ ಕಳೆದ ಮೂರು ತಿಂಗಳಿಂದ ಈ ಸಹಕಾರ ಪತ್ತಿನಲ್ಲಿ ಸಹಕಾರ ಪತ್ತಿನಲ್ಲಿ ಭಾಳ ಅವ್ಯವಹಾರ ಆಗಿದೆ ಅಂತ ಸುದ್ದಿ ಕೇಳಿಬಂದಿದೆ. ಅದಕ್ಕೆ ನಾನು ಕಳೆದ ಒಂದು ಹದಿನೈದು ದಿವಸ ಮುಂಚೆನೇ ಭೇಟಿ ಕೊಟ್ಟಾಗ ಈ ಸ ಈ ಪ್ರಾಥಮಿಕ ಸಂಘದ ಎಲ್ಲ ಬಾಡಿ ಕಮಿಟಿ ಸದಸ್ಯರೆಲ್ಲ ನನ್ನ ನನಗೆ ಭೇಟಿಯಾಗಿದ್ದರು ಇದೇ ಆ ಇದರಲ್ಲಿ. ಆದರೆ ಅವರು ಇಲ್ಲ, ಇದು ಯಾವುದೇ ಅವ್ಯವಹಾರ ಆಗಿಲ್ಲ, ಸಂಬಂಧಪಟ್ಟ ಅಧಿಕಾರಿ ಮೇಘರಾಜ್ ಅವರು ಕರೆಸ್ತೀವಿ, ಅದೆಲ್ಲ ಸರಿ ಹೋಗತ್ತಂತ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಇವತ್ತಿಗೂ ಅಲ್ಲಿ ಜನಸಾಮಾನ್ಯರಿಗೆ ಯಾವತ್ತೂ ನ್ಯಾಯ ಸಿಕ್ಕಿಲ್ಲ. ಠೇವಣಿದಾರರಿಗೆ ಭಾಳ ಅವ್ಯವಹಾರ ಆಗಿದೆ. ಇಲ್ಲಿ ಕೇವಲ ಮೇಲ್ನೋಟಕ್ಕೆ ಮಾತ್ರ ಅಧಿಕಾರಿ ಹೆಸರು ಹೇಳ್ತಾ ಇದ್ದಾರೆ. ಆದರೆ ನಾನು ಇದನ್ನು ಅಲ್ಲಗಳೆಯ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಮೇಲ್ನೋಟಕ್ಕೆ ಮೇಘರಾಜ್ ಅವ್ರು ಮಾತ್ರ ಅಂತ ಹೇಳ್ತಾ ಇದ್ದಾರೆ, ಬಿಟ್ಟರೆ ಸದಸ್ಯರು ಈ ಕಮ್ ಸಹಕಾರ ಸಂಘದ ಎಲ್ಲ ಕೋಆಪ್ರೇಟಿವ್ ಸಂಘದ ಸದಸ್ಯರುಗಳು, ಮಂಡಳಿ ಸದಸ್ಯರು, ಆದರೆ ಇವರೆಲ್ಲರೂ ಭಾಗಿಯಾಗ್ಯಾರಂತ ನನಗೀಗ ಅನುಮಾನ ಆಗ್ತಿದೆ. ಇವ್ರು ಯಾಕಂದರೆ ಅವು ಇವ್ರು ಯಾರೂ ಭಾಗಿಯಾಗಿಲ್ಲ ಅಂತಂದರೆ ಮೇಘರಾಜನ ಎಲ್ಲೇ ಇದ್ದರೂ ಅವನ್ನ ಇವರು ಕಂಪ್ಲೇಂಟ್ ಕೊಟ್ಟು ಕರ್ಸ್ಕೋಬೋದಿತ್ತು, ಜನಗಳಿಗೆ ಇಷ್ಟರೊಳಗೆ ನ್ಯಾಯ ಕೊಡ್ಬೋದಿತ್ತು.
ಕರ್ಸ್ಕೋಬೋದಾಗಿತ್ತು.
ಆದರೆ ಇದೆಲ್ಲರೂ ಒಂದು ಒಳ ಸಂಚು ರೂಪಿಸಿ ಇವರೆಲ್ಲರೂ ಭಾಗಿಯಾಗಿರ್ಬೋದು ಅಂತ ನನಗೆ ಅನುಮಾನ ಮೂಡ್ತಾ ಇದೆ. ಆದ್ದರಿಂದ ಇದನ್ನು ಈ ಜನಪ್ರತಿನಿಧಿಗಳು, ಮೇಲ್ಮಟ್ಟದ ಜನಪ್ರತಿನಿಧಿಗಳು, ಎಮ್ ಎಲ್ ಎ ಆಗಲಿ, ಯಾರೇ ಆಗಲಿ ಇದ್ರ ಬಗ್ಗೆ ಗಮನ ಕೊಟ್ಟು ಇದಕ್ಕೆ ಠೇವಣಿದಾರರಿಗೆ ನ್ಯಾಯ ಒದಗಿಸಿಕೊಡ್ಬೇಕನ್ನೋದು ನನ್ನ ಒಂದು ಅಭಿಲಾಷೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಜನಸಾಮಾನ್ಯರಿಗೆ, ಠೇವಣಿದಾರರಿಗೆ ನ್ಯಾಯ ಸಿಗೋದಕ್ಕೆ ನಾವು ಪ್ರ ಕೈಯಲ್ಲಾದಷ್ಟು ಪ್ರಯತ್ನ ಮಾಡ್ತೀನಿ. ಜನಸಾಮಾನ್ಯರ ಜೊತೆಗೆ ನಾನು ಹೋರಾಟಕ್ಕೂ ಬರ್ತೀನಿ ಅಂತ ಈ ಭಾಗದ ಠೇವಣಿದಾರರ ಬ ಪರವಾಗಿ ಮಾತಾಡ್ತಾ ಇದ್ದೀನಿ. ಅವ್ರಿಗೊಂದು ಭರವಸೆ ಕೊಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಇಲ್ಲಿ ಕಲ್ಮನೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ಸೇವೆ ಮಾಡಿದ್ದೀನಿ. ಯಾವುದೇ ರೀತಿಯ ಸಾರ್ವಜನಿಕರಿಗೆ ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತ ಕೊಟ್ಟಿದ್ದೀನಿ. ಇವತ್ತು ಸಾರ್ವಜನಿಕರು ನನಗೆ ಎಲ್ಲಿ ಹೋದರೂ ಬೆಲೆ ಇದೆ. ಎಲ್ಲಿ ಗಣಪತಿಯವರು ಎಲ್ಲೇ ಒಂದು ರೂಪಾಯಿ ಸಾರ್ವಜನಿಕರ ದುಡ್ಡು ತಿಂದಿದ್ದೇನೆಂದರೆ ನಾನು ಇವತ್ತು ರಾಜಕಾರಣಕ್ಕೆ ಬರಲ್ಲ. ಆ ಮಟ್ಟದಲ್ಲಿ ನಾನು ಇವತ್ತು ರಾಜಕಾರಣದಲ್ಲಿ ನ್ಯಾಯ ಒದಗಿಸಿಕೊಟ್ಟಿದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಗಣಪ.
ನಮಸ್ಕಾರ ಸರ್, ನನ್ನ ಹೆಸರು ಗಣಪತಿ, ಎಮ್ ಡಿ ಗಣಪತಿ ಅಂತೇಳಿ.
ಹಾಂ ಹಾಂ ಹಾಂ
ನಾನೊಂದು ರೀತಿಯಲ್ಲಿ ಒಂದು ಸಣ್ಣ ಕೆಲಸ ಮಾಡವ. ಅದನ್ನು ನಾನು ಇಲ್ಲಿ ದುಡ್ಡಿಟ್ಟಿದ್ದೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿ. ಅದನ್ನು ದುಡ್ಡು ತೆಗಿಯೋಕೆ ಬಂದು ಬಂದವಾಗ ನನಗೆ ದುಡ್ಡು ಕೊಟ್ಟಿಲ್ಲ. ನಾನು ಭಾರಿ ಕಷ್ಟಪಟ್ಟೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ. ಜನಗಳು ಬಂದು ನನ್ನ ಹತ್ರನೂ ಕೇಳಿದ್ರು, ನಾನು ಅವ್ರಿಗೆ ಮಾಡಿ ಕೊಟ್ಟಿದ್ದೀನಿ. ನನಗಿಲ್ಲಿ ಬಂದಿರೋದು ಕಟ್ಟಿರೋದು ನನಗೂ ಬರ್ತಾಯಿಲ್ಲ ದುಡ್ಡು.
ನೀವು ಯಾವರು?
ಒಂದು ರೂಪಾಯಿ.
ನಂದು ಮಂಕಳೆ.
ಹಾಂ ಹಾಂ ತಮ್ಮ ಮ- ಮಕ್ಕಳ ವಿದ್ಯಾಭ್ಯಾಸದ ಸೊಸೈಟಿ
ಹೌದು, ಹಾಂ ಹಾಂ ಹೌದು, ಹಾಂ ನನ್ನ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಕಟ್ಟಿರೋದು. ಆದರೆ ನನಗೆ ಕಟ್ಟಿರೋ ದುಡ್ಡು ನನಗೆ ಇಲ್ಲಿ ಸಿಗ್ತಾಯಿಲ್ಲ. ನನಗೆ ಭಾರಿ ಸಮಸ್ಯೆ ಆಗ್ತಾಯಿದೆ. ಇವ್ರು ಕೇಳೋಕೆ ಬಂದರೆ ಹಿಂಗೆ ಮಾ ಈ ರೀತಿಯಲ್ಲಿ ಹೀಗೆ ಹೇಳಿ ಕಳಿಸ್ತಾಯಿದ್ದಾರೆ, ಜನಗಳು ಬರ್ತಾಯಿದ್ದಾರೆ.
ನೀವು ಹೆಂಗ್
ಹಾಂ ಸರ್, ಕೊನೆಗೆ ನಾ ಇಲ್ಲಿ ಕಟ್ಕೊತ ಇದ್ದೆ ದುಡ್ಡು. ನನಗೆ ಬೇಕಾದವಾಗ ನಾನು ಇದು ಮಾಡ್ತಿದ್ದೆ. ನನಗೆ ಬೇಕಾದ ಜನಗಳಿಗೆ ನಾ ಇಲ್ಲಿ ಸೊಸೈಟಿ ಸಾಲವನ್ನು ತಗೊಂತ ಇರಬೇಕಾದ್ರೆ ನನಗೊಂದು ಒಬ್ಬರು ಕೇಳಿದರು, ಅಲ್ಲಿಗೆ ಕಳಿಸ್ತೀನಿ ದುಡ್ಡು, ನಿನಗೆ ಕೊಡೋದಿಲ್ಲ ಅಂತೇಳಿ. ಆವಾಗ ನನ್ಗೆ ಭಾರಿ ಸಮಸ್ಯೆ ಆಯಿತು. ನಾ ಕೊಡೋದನ್ನ ಅವ್ರಿಗೆ ಕೊಟ್ಟಿದ್ದೆ. ಕೊಟ್ಟ ಮೇಲೆ ನಾನು ಮತ್ತೊಂದು ಮತ್ತೊಂದು ರೀತಿಯಲ್ಲಿ ನಾನು ಒಂಥರ ಕೆಲಸ ಮಾಡ್ತಾ ಇಕ್ಕೊಂಡೆ. ಕೆಲಸ ಮಾಡ್ತಾ ಇರಬೇಕಾದ್ರೆ ನನಗೆ ಸಮಸ್ಯೆ ಆಯಿತು. ಏನು ತೊಂದರೆ ಆಗಿಲ್ಲ, ನನಗೆ ಬರೋದು ಬಂತು. ಇಲ್ಲಿ ಬರೋ ದುಡ್ಡು ಮಾತ್ರ ನನಗೆ ಬಂದಿಲ್ಲ. ನನ್ನ ಮಕ್ಕಳಿಗೂ ನಾ ಕಟ್ಟಿದ್ದು ದುಡ್ಡು ಇವತ್ತಿಗೂ ನಂಗೆ ಬರ್ತಾಯಿಲ್ಲ. ನಾ ಈಗ ಏನು ಮಾಡಬೇಕು ಸರ್? ನೀವೇ ಕೊಡಿ ನನಗೆ ನ್ಯಾಯ ಕೊಡಿಸಿ.
ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಈ ಕಲ್ಮನೆ ಸೊಸೈಟಿ, ಈ ಸಹಕಾರ ಸಂಘದ ಸೊಸೈಟಿಯಲ್ಲಿ ಭಾಳ ಅವ್ಯವಹಾರ ಆಗಿದೆ. ಇಲ್ಲಿ ಠೇವಣಿದಾರರು ಆಲ್ಮೋಸ್ಟ್ ಇಟ್ಟಿರೋದು ಕೂಲಿ ಕಾರ್ಮಿಕರು, ದೀನದಲಿತರು, ಪಾಪ ಶ್ರಮಜೀವಿಗಳೇ. ಅವರು ಯಾತಕ್ಕಾಗಿ ಇಟ್ಟಿರ್ತಾರೆ ಅಂದರೆ, ಈ ಸಾಗರ ಇವರಿಗೆ ಭಾಳ ತುಂಬ ದೂರ. ಇಲ್ಲಿ ಸೊಸೈಟಿ ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಕಳೆದ ನೂರು ವರ್ಷದಿಂದಲೂ ಒಳ್ಳೆ ಸೊಸೈಟಿಯಾಗಿ ಹೆಸರು ತಗೊಂಡಿತ್ತು. ಆದರೆ ಸಡನ್ನಾಗಿ ಇವತ್ತು ಇವತ್ತು ಕಾರ್ಮಿಕರು, ದೀನದಲಿತರು, ಶ್ರಮಿಕರ ದುಡ್ಡನ್ನು ಇವತ್ತು ಸಡನ್ನಾಗಿ ಮಯ ಮಂಗ ಮಾಯ ಮಾಡಿಬಿಟ್ಟಿದ್ದಾರೆ. ಅಂದರೆ ಇವ್ರಿಗೆ ಯಾವತ್ತೂ ದುಡ್ಡೇ ಕೊಡೋ ಸಿಗೋದಿಲ್ಲ ಅನ್ನೋ ಭಾವನೆ ಎಲ್ಲರಿಗೂ ಕಾಡ್ತಾ ಇದೆ. ಇವತ್ತು ಅವರ ಮಕ್ಕಳ ಎಜುಕೇಷನಿಗೆ ಮತ್ತು.
ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದಕ್ಕೂ ಅವರು ಮುಂದಿನ ಜೀವನಕ್ಕಾಗಿ ಮುಡುಪಾಗಿ ಇಟ್ಟಿದ್ರು. ಆ ಹಣನೇ ಇವರು ನುಂಗಿ ಲೂಟಿ ಹೊಡೆದಿದ್ದಾರೆ. ಇಲ್ಲಿ ಕೇವಲ ಮೇಘರಾಜ್ ಅನ್ನೋ ಒಬ್ಬನೇ ಪಾತ್ರಧಾರಿ ಅಲ್ಲ, ಇಲ್ಲಿ ಆಡಳಿತ ಮಂಡಳಿಯಲ್ಲೂ ಹೊಣೆಗಾರಿಕೆ ಇದೆ. ಆದರೆ ಇವರು ಇವತ್ತಿಗೂ ನ್ಯಾಯ ಕೊಡ್ಸೋಕೆ ಆಗ್ತಾಯಿಲ್ಲ. ಆ ಮೇಘರಾಜನು ಇವತ್ತು ಕರ್ಸೋಕೆ ಆಗ್ತಾಯಿಲ್ಲ. ನಾ ಕಳೆದ ಹದಿನೈದು ದಿವಸದಿಂದಲೂ ಇದನ್ನೇ ಕೇಳ್ತಲೇ ಇದ್ದೀನಿ, ಬಿಟ್ಟರೆ ಪಾಪ ಇಲ್ಲಿ ಮೂರು ತಿಂಗಳಿಂದಲೂ ಯಾರಿಗೂ ನ್ಯಾಯ ಕೊಟ್ಟಿಲ್ಲ, ಯಾರಿಗೂ ಠೇವಣಿದಾರಿಗೆ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ. ಇವತ್ತು ಇದೇ ರೀತಿ ಇವರು ಮುಂದುವರೆದ್ರೆ ಈ ಬಡವರು ಪಾಪ ಜೀವನ ಮಾಡೋದು ತುಂಬ ಕಷ್ಟ ಇರೋದ್ರಿಂದ ಅವರ ಒಂದು ವೈಯಕ್ತಿಕ ಜೀವನಕ್ಕೆ ಭಾಳ ಪೆಟ್ಟಾಗಿದೆ. ಅವರು ಎಷ್ಟೇ ಅಂದರೂ ಮುಡುಪಾಗಿ ದುಡಿಮೆ ಮಾಡಿ ಮುಡುಪಾಗಿ ಒಂದು ಒಂದಿಷ್ಟು ಹಣನ ತಿಂಗಳ ತಿಂಗಳ ಇಟ್ಟಿದ್ರಲ್ಲ, ಆ ಠೇವಣಿ ಅಮೌಂಟನ್ನು ಇವರು ಹಿಂದಿರ್ಸೋದಿಲ್ಲ ಅನ್ನೋದು ಖಾತ್ರಿ. ಆದರೆ ಇಲ್ಲಿ ಸೊಸೈಟಿ ಹೆಸರು ಹೇಳ್ಕೊಂಡು ಇಲ್ಲಿ ಆದಷ್ಟು ಆಲ್ಮೋಸ್ಟ್ ಜನ ಒಂದಿಷ್ಟು ಜನ ಆತ್ಮಹತ್ಯೆಗೂ ಸಿದ್ಧರಾಗಿದ್ದಾರೆ ಅಂತ ನಾ ಮಾತು ಕೇಳಿ ಬರ್ತಾ ಇದೆ. ಆದಷ್ಟು ಬೇಗ ಈ ಮೇಲ್ಭಾಗದ ಅಧಿಕಾರಿಗಳು, ಎ ಸಿ ಅವರು, ಡಿ ಸಿ ಅವರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಇಲ್ಲಿನ ಭಾಗದ ಜನರಿಗೆ ನ್ಯಾಯ ಕೊಡಿಸ್ತಾರಂತ ನಾನು ನಂಬಿದ್ದೀನಿ. ನ್ಯಾಯ ಕೊಡಿಸ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನ್ಯಾಯ ಸಿಗ್ಬೇಕನ್ನೋದೇ ನನ್ನ ಒಂದು ಹಾರೈಕೆಯ ಉತ್ತರ.
ನನ್ನ ಹೆಸರು ಮನುಕುಮಾರ್ ಅಂತೇಳಿ.
ನಮಸ್ಕಾರ.
ಇಲ್ಲಿ ಇಲ್ಲಿ ನಡೀತಕ್ಕಂಥ ಈ ಕಲ್ಮನೆ ಸೊಸೈಟಿಯಲ್ಲಿ ಬಹಳ ಅವ್ಯವಹಾರ ಆಗಿ ಇದರಲ್ಲಿ ನಮ್ಮ ಕಾ ಕಾ ಯಾವುದದು ಮ್ಯಾನೇಜರು ಮ್ಯಾನೇಜರ್ ಮ್ಯಾನೇಜರು ಮತ್ತು ಇವರು ಕಾರ್ಯದರ್ಶಿಗಳು ಕಳೆದ ಮೂರು ತಿಂಗಳಿಂದ ಇಲ್ಲಿ ಅವ್ಯವಹಾರ ಅನ್ನೋದು ಬೆಳಕಿಗೆ ಬಂದರೂ ಕೂಡ ಯಾರೂ ಕೂಡ ಈ ಬಗ್ಗೆ ಇದನ್ನ ಮಾಡಿ ಇಲ್ಲಿ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಬ್ಯಾಂಕಿಂದ ಬ ಇರ್ತಕ್ಕಂಥ ಇಲ್ಲಿ ಆಡಳಿತಾಧಿಕಾರಿಗಳಾಗಿರ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇದೊಂದು ಸಾ ಇಲ್ಲಿ ಕೂಲಿ ಕಾರ್ಮಿಕರು, ಬಡ ಮಹಿಳೆಯರು ಮತ್ತು ಇವರು ಯಾರದು
ಹ್ಞೂ ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳು ಬಡ ಮಹಿಳೆಯರು
ಕೃಷಿ ಕೂಲಿ ಕಾರ್ಮಿಕರು ಇಂಥವ್ರದ್ದು ಹಣವನ್ನಿಟ್ಟು ಇವರೆಲ್ಲವನ್ನು ತೆಗೆಕ ತೆಗೆದುಕೊಂಡು ಇವರು ಇದರಲ್ಲಿ ಇನ್ನೂ ನಾಟಕ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ಒಂದು ಲೀಗಲ್ ಪ್ರೊಸೀಜರ್ ಆಗಲಿ ಮತ್ತೊಂದಾಗಲಿ ಯಾವುದನ್ನೇ ಮಾಡದೆ ಇವರಿಗೆ ದಿನನಿತ್ಯ ಇಲ್ಲಿ ಬಂದಾಗ ಕಥೆಯನ್ನು ಹೇಳಿ ಕಳ್ಸಕ್ಕೆ ಕಳಿಸ್ತಕ್ಕಂಥದ್ದು ಮತ್ತು ಇದು ಮಾಡಿ ಅವರಿಗೆ ಹೋಗಿ ನೀವು ಇದು ಇದು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಯಲ್ಲೂ ಕಾನೂನಿನ ಕ್ರಮವನ್ನು ಇಲ್ಲಿವರೆಗೂ ತೆಗೆದುಕೊಂಡಿಲ್ಲ. ಇದ್ರ ಬಗ್ಗೆ ನಾವು ಕೇಳಕ್ಕೆ ಹೋದಾಗ ನಮಗೂ ಕೂಡ ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ.
ಮಾಹಿತಿ ಕೊಡ್ತಾರೆ.
ಒಬ್ಬೊಬ್ಬರ ಅಕೌ ಇಲ್ಲಿ ಏನಾಗಿದೆ ಕೇಳಿದರೆ ಸೊಸೈಟಿಯಲ್ಲಿ ಒಬ್ಬೊಬ್ಬರ ಅಕೌಂಟಿಗೆ, ಈಗ ನನ್ನದೇ ಅಕೌಂಟ್ ಇದೆ ಹೇಳಾದರೆ ಅದರಲ್ಲಿ ಲೋನ್ ಎರಡು ಲಕ್ಷ ನಾವು ತಗೊಂಡಿರ್ತೀವಿ ಬೆಳೆ ಸಾಲ ಅಂತೇಳಿ, ನಮಗೆ ಗೊತ್ತಿಲ್ಲದೆ ಇನ್ನು ಎರಡು ಲಕ್ಷ ಅಲ್ಲಿ ಬ್ಯಾಂಕಲ್ಲಿ ಆಗ್ಬಿಟ್ಟಿರ್ತದೆ. ಇದು ಹೆಂಗೆ ಆಗ್ತದೆ ಅನ್ನೋದು ನಮಗೂ ಮಾಹಿತಿ ಇಲ್ಲ. ಅದು ಅದು ಅದ್ರ ಬಗ್ಗೆ ಕೇಳಲಿಕ್ಕೆ ಹೋದರೆ ಬ್ಯಾಂಕ್ ಬ್ಯಾ ಡಿ ಸಿ ಸಿ ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಕೂಡ ನಾವು ವಿಚಾರಿಸಿದಾಗ ಅದ್ರ ಬಗ್ಗೆ ಇದು ಹಿಂಗಾಗತ್ತೆ ಹಂಗಾಗತ್ತೆ ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ ಅದು ಬರುತ್ತೆ ಅಂಥೇಳಿ ಬಾರಿಕೆ ಉತ್ತರಗಳನ್ನು ಕೊಟ್ಟು ಅಲ್ಲಿಯ ಮ್ಯಾನೇಜರ್ ಆದಂಥವರು ನಮ್ಮನ್ನು ಕಳಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ.
ಡಿ ಸಿ ಸಿ ಬ್ಯಾಂಕಲ್ಲಿ ಬರೀ ಕಥೆನೇ ಹೇಳ್ತಾರೆ.
ಆದರೆ ಅದನ್ನ ಅದಾದ ನಂತರ ಇಲ್ಲಿ ಬಂದು ಕೇಳಿದರೆ ನಿಮ್ದು ಯಾವುದೂ ಇದಿಲ್ಲ, ಇಲ್ಲಿ ಕಾ ಯಾವುದೇ ಆ ಮ್ಯಾನೇಜರ್ ಆಗಿರ್ಬೋದು ಅವ್ರು ಬರ್ತಾ ಇಲ್ಲ ಇದು ಅಂತೇಳಿ ಕಳೆದ ಮೂರು ತಿಂಗಳಿಂದ ಇಷ್ಟ ಸಿ ಒ ಹಾಂ ಸಿ ಒ ಆದಂಥವ್ರು ಬರ್ತಾ ಇಲ್ಲ ಅಂಥೇಳಿ ನಮಗೆ ಸಬೂಬನ್ನು ಕೊಟ್ಟು ಈ ರೈತರನ್ನೆಲ್ಲ ವಾಪಸ್ ಕಳಿಸ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ.
ಸಿ ಒ ಹ್ಞೂ
ಹಾಗೂ ಹಾಗೂ ಪಿಗ್ಮಿಟ್ ಅವರು ಅವರ ಪಾಪ ಬಡ ಮಹಿಳೆಯರು ಯಾರೋ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಇರ್ತಾರೆ, ಅವ್ರು ಇಲ್ಲಿ ಬಂದು ತಮಗೆ ಹಣ ಬೇಕು ಅಂದಾಗ ಅವ್ರಿಗೆ ಕೊಡದೆ ಒಂದು ಇದನ್ನು ಮಾಡ್ತಾ ಇದ್ದಾರೆ ಇವರು.
ವಂಚನೆ ಮಾಡ್ತಾರೆ.
ಹಂಗಾದ.
ಆಗಿತ್ತು ಅವಾಗ.
ಹ್ಞೂ ಈ ಭಾಗದ ಜನರಿಗೆ ಜನಪ್ರತಿನಿಧಿಗಳಂದರೆ ಈ ಸಂಸದರು ಬರ್ತಾರೆ, ಉಸ್ತುವಾರಿ ಸಚಿವರು ಬರ್ತಾರೆ, ಎಲ್ಲರೂ ಸೇರ್ಕೊಂಡು ಎಲ್ಲೇ ಯಾವುದೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲೇ ಅನ್ಯಾಯ ಆಗಿದ್ದರೂ ಇವತ್ತು ಇಂಥ ಒಂದು ಘಟನೆಯನ್ನು ಖಂಡಿಸಿ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸೋದಕ್ಕೆ ಅವರ ಪ್ರಯತ್ನವೂ ಮಾಡಬೇಕು ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ.
ಸಂಸದರು
ಸಂಸದರ ಪಾತ್ರವೂ ಇದೆ. ಇದ್ರ ಬಗ್ಗೆ ಎಂಕ್ವೈರಿ ಮಾಡಿ ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆನೂ ಆಗಬೇಕು ಮತ್ತು ಜನಸಾಮಾನ್ಯರಿಗೆ ಪರಿಹಾರನೂ ಸಿಗಬೇಕಂತ ನಾ ಕೇಳ್ತಾ ಇದ್ದೀನಿ.
ಸರಿಯಾದ ಕೊಡಬೇಕು. ಸರಿ ಸರಿ ಸರಿ.
ಹಾಗೆ ಅವರು ಅವರಿಗೂ ಏನೂ ಕೊಡದೆ ಅವ್ರನ್ನ ಆ ಹೆಣ್ಮಕ್ಳನ್ನ ಕೂಡ ಹಾಗೆ ಕಳಿಸ್ತಾ ಇದ್ದಾರೆ. ಇವತ್ತು ಇವತ್ತು ಬೆಳಗ್ಗೆ ಒಂದು ಪ್ರತಿಭಟನೆ ನಡೆದಲ್ಲಿ ಒಂದು ಪಾಪ ವಯಸ್ಸಾದಂಥ ಅಜ್ಜಿ ಬಂದಿತ್ತು. ಆ ಅಜ್ಜಿ ನನಗೆ ಹಣ ಕೊಡದೆ ನನ್ನ ಮಗಳನ್ನ ಆಸ್ಪತ್ರೆಯಲ್ಲಿ ಬಿಟ್ಕೊಂಡಿದ್ದೀನಿ, ನಾ ಏನು ಮಾಡಬೇಕು ಅಂತ ಹೇಳ್ತಾಳೆ. ನಾ ಇಲ್ಲೇ ಇರ್ತೀನಿ, ಇಲ್ಲೇ ಸತ್ರು ಇಲ್ಲೇ ಸಾಯ್ತೀನಿ ಅಂತಂದರು. ಕಡೆಗೆ ಎಲ್ಲ ಸೇರಿ ಅವ್ರ ಮನವೊಲಿಸಿ ಕಳಿಸೋಂಥದ್ದು ಸಾರ್ವಜನಿಕರು ಮಾಡಿದ್ದಾರೆ. ಆದರೆ ಇವ್ರು ಯಾರು ಇದು ಮಾಡದೆ ಇವತ್ತು ಬೆಳಗ್ಗೆ ಪ್ರತಿಭಟನೆಯಲ್ಲೂ ಕೂಡ ಇವರು ಇಷ್ಟು ಜನ ಬಂದು ಪ್ರತಿಭಟಿಸಿದ್ರು, ಸಮರ್ಪಕವಾಗಿ ಎಲ್ಲರಿಗೂ ಇದು ಮಾ ಯಾವುದೋ ಒಂದು ಉತ್ತರ ಕೊಡದೆ ಪಾಪ ನಮ್ಮ ಮಲ್ಲಿ ಹಕ್ರೆ ಮಲ್ಲಿಕಾರ್ಜುನ ಗೌಡ್ರವರು ಬಂದು ಅದರ ರೈತ ರೈತರ ಪರವಾಗಿ ಮತ್ತು ಕೃಷಿಕರ ಪರವಾಗಿ ಇಲ್ಲಿ ಧರಣಿಯನ್ನು ಕೂತು ಅದು ನಮಗೆ ರೈತರ ಪರವಾಗಿ ಒಂದು ಧ್ವನಿಯಾಗಿ ಅವ್ರು ನಿಂತಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಧಿಕಾರಿಗಳಾದರೂ ಏನು ಮಾಡ್ತಾರೆ?